ಎಲ್ಲ ವಿದ್ಯಾರ್ಥಿಗಳಿಗೆ Simple tricks Sk YouTube ಚಾನಲ್ಗೆ ಸ್ವಾಗತ. R R B G K ಆಗಲಿ, ಯಾವುದೇ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸಂಬಂಧಪಟ್ಟಂಥ ಒಂದಿಷ್ಟು ಜಿ ಕೆ ಪ್ರಶ್ನೆಗಳನ್ನು ಡಿಸ್ಕಸ್ ಮಾಡ್ಕೊತಾ ಬರ್ತಾ ಇರ್ತಾನೆ. ಈ ಥರ ನೇರವಾಗಿ ಪ್ರಶ್ನೆ ಈ ಘೋಷಣೆಗಳ ಮೇಲೆ ಕ್ವಶನ್ಸ್ನ ಕೇಳ್ತಾನೆ, ಅಥವಾ ಈ ವ್ಯಕ್ತಿಗಳ ಈ ಇದು ಘೋಷಣೆ ಯಾವ ವ್ಯಕ್ತಿದು ಅಂತ ಕೂಡ ಕ್ವಶನ್ಸ್ನ ಕೇಳಿದಾನೆ ಎಕ್ಸಾಮ್ಸ್ನಲ್ಲಿ. ಅದಕ್ಕೋಸ್ಕರ ಇನ್ನೂ ಸಾಕಷ್ಟು ಏನದಪ್ಪ ಅಂದ್ರೆ ಮಾಹಿತಿಗಳಿದಾವೆ, ವಿಡಿಯೋನ ಏನಂತ ನೋಡ್ಕೊಳ್ರಿ, ಎಲ್ಲ ಕ್ವಶನ್ಸ್ಗಳು ಗೊತ್ತಾಗ್ತವೆ. ಫಸ್ಟ್ ಟೈಮ್ ಯಾರು ಚಾನಲ್ ನೋಡ್ತಿದ್ರಪ್ಪ ಅಂದ್ರೆ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಯಾಕಪ್ಪ ಅಂದ್ರೆ ಜಿ ಕೆ ಟಾಪಿಕ್ಕು ಸಾಕಷ್ಟು ಕ್ವಶನ್ಸ್ಗಳನ್ನು ನಾನು ಡಿಸ್ಕಸ್ ಮಾಡಿದ್ದೇನೆ. ಫಸ್ಟ್ ಕ್ವಶನ್ಸ್ ಏನಿದೆಯಪ್ಪ ಅಂದ್ರೆ ಜೈ ಜವಾನ್ ಜೈ ಕಿಸಾನ್ ಈ ಘೋಷಣೆಯನ್ನು ಕೊಟ್ಟಂತ ಭಾರತದ ಪ್ರಸಿದ್ಧ ವ್ಯಕ್ತಿ ಯಾರಪ್ಪ ಅಂದ್ರೆ ಲಾಲ್ ಬಹದ್ದೂರ್ ಶಾಸ್ತ್ರಿ ಅಂತ ಕರಿತೀವಿ. ದಿಲ್ಲಿ ಚಲೋ ಅಂದ್ರೆ ಸುಭಾಷ್ ಚಂದ್ರ ಬೋಸ್ ಅವ್ರದ್ದು. ಜೈ ವಿಜ್ಞಾನ್ ನೋಡ್ರಿ, ಜೈ ಜವಾನ್ ಜೈ ಕಿಸಾನ್ ಅಂದ್ರೆ ಲಾಲ್ ಬಹದ್ದೂರ್ ಶಾಸ್ತ್ರಿ, ಅದನ್ನೇ ಮುಂದುವರಿಸ್ತಾರೆ ಇವರು. ಜೈ ಜವಾನ್ ಜೈ ಕಿಸಾನ್ ಜೈ ವಿಜ್ಞಾನ್ ಅಂತ ಹೇಳಿದವರು ಅಟಲ್ ಬಿಹಾರಿ ವಾಜಪೇಯಿ. ಸ್ವರಾಜ್ಯವೇ ನನ್ನ ಜನ್ಮಸಿದ್ಧ ಹಕ್ಕು, ಅದನ್ನು ನಾನು ಪಡೆದೇ ತೀರುತ್ತೇನೆ ಅಂತ ಹೇಳಿದವರು ಬಾಲ್ ಗಂಗಾಧರ್ ತಿಲಕ್. ಮೇರಾ ಭಾರತ್ ಮಹಾನ್ ಅಂದ್ರೆ ರಾಜೀವ್ ಗಾಂಧಿ. ಭಾರತ ಭಾರತೀಯರಿಗಾಗಿ ದಯಾನಂದ ಸರಸ್ವತಿ. ಗರ್ಬಿ ಹಟಾವೋ ಇಂದಿರಾ ಗಾಂಧಿ. ಆರಾಮ್ ಹರಾಮ್ ಹೈ ಜವಾಹರ್ಲಾಲ್ ನೆಹರು. ವೇದಗಳಿಗೆ ಹಿಂತಿರುಗಿ ಅಂತ ಕರೆ ಕೊಟ್ಟವರು ದಯಾನಂದ ಸರಸ್ವತಿ. ಸತ್ಯ ಮತ್ತು ಅಹಿಂಸೆ ನನ್ನ ದೇವರು ಅಂತ ಹೇಳಿದವರು ಮಹಾತ್ಮ ಗಾಂಧೀಜಿ. ಹ್ಮ್ ನನಗೆ ರಕ್ತ ಕೊಡಿ, ನಾನು ನಿಮಗೆ ಸ್ವತಂತ್ರ ಕೊಡ್ತೇನೆ ಸುಭಾಷ್ ಚಂದ್ರ ಬೋಸ್. ಇನ್ಕ್ವಿಲಾಬ್ ಜಿಂದಾಬಾದ್ ಅಂತ ಹೇಳಿದವರು ಭಗತ್ ಸಿಂಗ್. ಯೋಜಿಸಿರಿ ಇಲ್ಲವೇ ಹಾಳಾಗುತ್ತೀರಿ ಅಂತ ಹೇಳಿದವರು ಸರ್ ಎಂ ವಿಶ್ವೇಶ್ವರಯ್ಯ. ದೇವರು ಒಬ್ಬನೇ ಆತನೇ ಎಲ್ಲರ ತಂದೆ ಅಂತ ಹೇಳಿದವರು ರಮಾನಂದ ತೀರ್ಥರು. ಕಾಯಕವೇ ಕೈಲಾಸ ಅಂತ ಹೇಳಿದವರು ಬಸವಣ್ಣರು. ಹ್ಮ್ ರಾಮ್ ರಹೀಂ ಬೇರೆ ಅಲ್ಲ ಒಬ್ಬರೇ ಅಂತ ಹೇಳಿದವರು ಕಬೀರ್ದಾಸರು. ಜೈ ಹಿಂದ್ ಅಂತ ಹೇಳಿದವರು ಸುಭಾಷ್ ಚಂದ್ರ ಬೋಸ್ ಅವರು. ಸೈಮನ್ ಗೋ ಬ್ಯಾಕ್ ಅಂತ ಹೇಳಿದವರು ಲಾಲಾ ಲಜಪತ್ ರಾಯ್. ಮಾಡು ಇಲ್ಲವೇ ಮಡಿ ಅಂತ ಕರೆ ಕೊಟ್ಟವರು ಮಹಾತ್ಮ ಗಾಂಧೀಜಿ. ಸತ್ಯಮೇವ ಜಯತೆ ಮದನ್ ಮೋಹನ್ ಮಾಳವೀಯ. ಶಕ್ತಿಯೇ ಜೀವನ ದೌರ್ಬಲ್ಯವೇ ಮರಣ ಸ್ವಾಮಿ ವಿವೇಕಾನಂದರು. ಸರ್ಪರೋಷಿಕಿ ತಮ್ನ ಅಪ್ ಹಮಾರೆ ದಿಲ್ ಮೇ ಹೈ ರಾಮ್ ಪ್ರಸಾದ್ ಬಿಸ್ಮಿಲ್ಲಾ. ಇತಿಹಾಸ ಓದಿದವರು ಇತಿಹಾಸ ನಿರ್ಮಿಸಲಾರರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್. ಆಸೆಯೇ ದುಃಖಕ್ಕೆ ಮೂಲ ಅಂತ ಹೇಳಿದವರು ಗೌತಮ್ ಬುದ್ಧ. ವಂದೇ ಮಾತರಂ ಬರೆದವರು ಬಂಕಿಂ ಚಂದ್ರ ಚಟರ್ಜಿ. ನಾಳೆ ಮಾಡುವ ಕೆಲಸ ಇಂದು ಮಾಡಿ, ಇಂದು ಮಾಡುವ ಕೆಲಸ ಈಗಲೇ ಮಾಡಿ ಅಂತ ಹೇಳಿದವರು ಕಬೀರ್ದಾಸರು. ಯಾರು ದೇವರನ್ನು ಪ್ರೀತಿಸ್ತಾರೋ ಅವರು ಎಲ್ಲ ಎಲ್ಲವನ್ನ ಪ್ರೀತಿಸುತ್ತಾರೆ ಅರವಿಂದ ಘೋಷ್. ಈ ಥರ ಸಾಕಷ್ಟು ಹೇಳಿಕೆಗಳಿದ್ದಾವೆ. ಅದರ ಒಳಗಡೆ ಇಂಪಾರ್ಟೆಂಟ್ ಹೇಳಿಕೆಗಳನ್ನು ಇಲ್ಲಿ ನಾನು ಮಾತ್ರ ಹೇಳಿದ್ದೀನಿ. ಈ ಥರ ಕ್ವಶನ್ಸ್ಗಳು ಕೂಡ ಬರ್ತಿರ್ತವೆ, ನೋಡ್ಕೋತಾ ಬರ್ರಿ. ಇನ್ನು ನೆಕ್ಸ್ಟ್ ಮತ್ತೇನು ಕೇಳ್ತಾನಪ್ಪ ಅಂದ್ರೆ ನಮ್ಮ ದೇಶದ ರಾಷ್ಟ್ರೀಯ ಚಿಹ್ನೆಗಳು. ಎಷ್ಟೋ ಜನಕ್ಕೆ ಈ ಸದ್ಯ ನಾವು ಯೂಟ್ಯೂಬ್ದಾಗ ಅದು ನೋಡಿರ್ತಿರ್ತೀನಿ, ನಮ್ಮ ರಾಷ್ಟ್ರಗೀತೆ ಯಾವುದು ನಾಡಗೀತೆ ಅನ್ನೋದೇ ಗೊತ್ತಿಲ್ಲ ಎಷ್ಟೋ ಜನಕ್ಕೆ. ಹಾಂ ಒಂದು ಲೈನ್ ಹೇಳ್ರಿ ಪ್ರಶ್ನೆ ಅಂತ ಹೇಳ್ತಾರೆ, ನೋಡಿದಾಗ ಅಸಹ್ಯ ಅನಿಸ್ತದೆ. ಅಂತ ನಮ್ಮ ಭಾರತ ದೇಶದಲ್ಲಿ ಇದ್ಕೊಂಡು ಕೊಟ್ಟು ಇದ್ಕೊಂಡು ನಮ್ಮ ದೇಶದ ರಾಷ್ಟ್ರೀಯ ಚಿಹ್ನೆಗಳ ಬಗ್ಗೆನೇ ಗೊತ್ತಿರ್ಲಿಕ್ಕಪ್ಪ ಅಂದ್ರೆ ವೇಸ್ಟ್ ಇದು. ಹ್ಞೂ ಹಾಗಾದರೆ ಅದೇನೇ ಇರಲಿ, ಇವು ಇವು ಕ್ವಶನ್ ಸಿಂಪಲ್ ಅನಿಸ್ಬೋದು. ಇಂಥ ಸಿಂಪಲ್ ಕ್ವಶನ್ಸ್ ಎಷ್ಟೋ ವಿದ್ಯಾರ್ಥಿಗಳಿಗೆ ಗೊತ್ತಿಲ್ಲ. ರಾಷ್ಟ್ರಧ್ವಜ, ಇದನ್ನು ತ್ರಿವರ್ಣ ಧ್ವಜ ಅಂತ ಕರೀತಾರೆ. ರಾಷ್ಟ್ರ ಚಿಹ್ನೆ ಅಂದರೆ ನಾಲ್ಕು ಮುಖದ ಸಿಂಹ. ರಾಷ್ಟ್ರೀಯ ಕ್ಯಾಲೆಂಡರ್ ಅಂದರೆ ಶಕ ಕ್ಯಾಲೆಂಡ್ರು. ರಾಷ್ಟ್ರಗೀತೆ ಅಂದರೆ ಜನಗಣಮನ ಅಧಿನಾಯಕ. ನಾಡಗೀತೆ ಅಂದರೆ ನೋಡ್ರಿ, ರಾಷ್ಟ್ರೀಯ ನಾಡಗೀತೆ ಅಂದ್ರೆ ವಂದೇ ಮಾತರಂ. ನಮ್ಮ ಕನ್ನಡ ನಾಡಗೀತೆ ಅಂದ್ರೆ ಜೈ ಭಾರತ ಜನನಿಯ ತನುಜಾತೆ. ಹ್ಮ್ ಪ್ರಮುಖ ಭಾಷೆಗಳು ಅಂದರೆ ಸಂವಿಧಾನದಲ್ಲಿ ಇಪ್ಪತ್ತೆರಡು ಭಾಷೆಗಳಿದಾವೆ. ರಾಷ್ಟ್ರೀಯ ಹೂವು ಅಂದರೆ ಕಮಲ, ರಾಷ್ಟ್ರೀಯ ನದಿ ಅಂದರೆ ಗಂಗಾ ನದಿ, ರಾಷ್ಟ್ರೀಯ ಹಣ್ಣು ಅಂದ್ರೆ ಮಾವು, ಆ, ರಾಷ್ಟ್ರೀಯ ಮರ ಅಂದ್ರೆ ಆಲದ ಮರ, ರಾಷ್ಟ್ರೀಯ ಪ್ರಾಣಿ ಅಂದ್ರೆ ಹುಲಿ, ಆ, ರಾಷ್ಟ್ರೀಯ ಜಲಚರ ಪ್ರಾಣಿ ಅಂದ್ರೆ ಗಂಗಾ ನದಿಯ ಡಾಲ್ಫಿನ್, ರಾಷ್ಟ್ರೀಯ ಪಕ್ಷಿ ಅಂದ್ರೆ ನವಿಲು, ರಾಷ್ಟ್ರೀಯ ನಾಣ್ಯ ಅಂದ್ರೆ ಇಂಡಿಯನ್ ರುಪಿ, ರಾಷ್ಟ್ರೀಯ ಕ್ರೀಡೆ ಅಂದ್ರೆ ಫೀಲ್ಡ್ ಹಾಕಿ ಅಂತ ಕರಿತೀವಿ, ರಾಷ್ಟ್ರೀಯ ಸರೀಸೃಪ ಅಂದ್ರೆ ಕಾಳಿಂಗ ಸರ್ಪ, ರಾಷ್ಟ್ರೀಯ ಸ್ಮಾರಕ ಅಂದ್ರೆ ಇಂಡಿಯಾ ಗೇಟ್ ಅಂತ ಕರಿತೀವಿ, ರಾಷ್ಟ್ರೀಯ ಪಾರಂಪರಿಕ ಪ್ರಾಣಿ ಅಂದ್ರೆ ಆನೆ, ರಾಷ್ಟ್ರೀಯ ಪಾರಂಪರಿಕ ಸಸ್ತನಿ ಅಂದ್ರೆ ಹನುಮಾನ್ ಲಂಗೂರ್. ಈ ಥರ ನೋಡ್ರಿ, ರಾಷ್ಟ್ರೀಯ ರಿಲೇಟೆಡ್ ಅಷ್ಟೇ ಹೇಳ್ತೇನೆ. I mean ಕರ್ನಾಟಕಕ್ಕೆ ಬಂದಾಗ ಮತ್ತೆ ಪಕ್ಷಿ ಅಂದರೆ ನೀಲಕಂಠ ಆಗ್ತದೆ, ಮರ ಅಂದ್ರೆ ಶ್ರೀಗಂಧ ಮರ ಆಗ್ತದೆ, ಹ್ಮ್, ಪ್ರಾಣಿ ಅಂದರೆ ಏಷ್ಯನ್ ಆನೆ ಆಗ್ತದೆ, ಹೂ ಅಂದ್ರೆ ಕೂಡ ಕಮಲ ಆಗ್ತದೆ. ಹಾಂ, ಈ ಥರ ನಮ್ಮ ಕರ್ನಾ ಕರ್ನಾಟಕದಲ್ಲಿ ಕೂಡ ಸ್ವಲ್ಪ ಕ್ವಶನ್ಸ್ಗಳೇನಾಗ್ತಪ್ಪ ಅಂದ್ರೆ ಚೇಂಜ್ ಆಗ್ತವೆ. ಓಕೆ, ಇನ್ನು ನೆಕ್ಸ್ಟ್ ಮತ್ತೆ ಏನು ಇಂಪಾರ್ಟೆಂಟ್ ಕ್ವಶನ್ಸ್ನ ಕೇಳ್ತಾನಪ್ಪ ಅಂದ್ರೆ ಪ್ರಮುಖ ಕೃತಿಗಳು, ಅವುಗಳನ್ನು ಬರೆದವರು ಯಾರು ಅಂತ ಕ್ವಶನ್ಸ್ನ ಕೇಳಿದಾನೆ. ಇವು ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಸಾಕಷ್ಟು ಸಲ ಕ್ವಶನ್ಸ್ ಆಗ್ತವೆ. ಪಂಚರತ್ನ ಇದನ್ನು ಬರೆದವರು ವಿಷ್ಣು ಶರ್ಮಾ. ಅದೇ ಬುದ್ಧ ಚರಿತ್ರೆಯನ್ನು ಬರೆದವರು ಅಶ್ವಘೋಷ. ಶಹನಾಮ ಅಂತ ಬರೆದವರು ಫಿರ್ದೋಶಿ ಅಂತ ಹೇಳಿ ಕರಿತೀವಿ. ಸೂರ್ಸಾಗರ ಸೂರದಾಸರು ಪದ್ಯಗಳು ಅಂತ ಹೇಳಿ ಕರಿತೀವಿ. ಇನ್ನು ರಾಜತರಂಗಿಣಿ ಅನ್ನೋದು ಇದು ಕಲ್ಹಣ, ಇದು ಕಾಶ್ಮೀರ ಚರಿತ್ರೆ ಬಗ್ಗೆ ತಿಳಿಸ್ತದೆ. ಸರ್ ಸಾಕಷ್ಟು ಸಲ ಕ್ವಶನ್ಸ್ ಆಗಿದೆ ಇದು. ಇನ್ನು ನೆಕ್ಸ್ಟ್ ಮುದ್ರಾ ರಾಕ್ಷಸ, ಇದು ಕಲ್ಹಣ ಅಂತ ಕೊಟ್ಟಿದ್ದಾನೆ, ಇದು ಸ್ವಲ್ಪ ಮಿಸ್ಟೇಕ್ ಆಗಿದೆ. ಮುದ್ರಾ ರಾಕ್ಷಸ ಇದನ್ನು ಬರೆದವ್ರು ಯಾರಪ್ಪ ಅಂದ್ರೆ ವಿಶಾಖ ದತ್ತ. ಯಾರಪ್ಪ ಅಂದ್ರೆ ವಿಶಾಖ ದತ್ತ ಅಂತೇಳಿ ಬರ್ಕೊಡ್ರಿ. ಅರ್ಥಶಾಸ್ತ್ರನ ಬರೆದವರು ಕೌಟಿಲ್ಯ ಅಥವಾ ಚಾಣಕ್ಯ ಅಂತ ಕರಿತೀವಿ. ನೆಕ್ಸ್ಟ್ ಕ್ವಶನ್ಸ್, ಉತ್ತಮ ರಾಮಚರಿತನ್ನು ಬರೆದವರು ಭವಭೂತಿ. ಪದ್ಮಾವತ್ ಮಲ್ಲಿಕ್ ಮೊಹಮ್ಮದ್ ಜೈಸಿ. ಗೀತಾಂಜಲಿ ಇದು ಕೃತಿ ಯಾರಪ್ಪ ಅಂದ್ರೆ ರವೀಂದ್ರನಾಥ್ ಟ್ಯಾಗೋರ್ ಅವರ. ಈ ಗೀತಾಂಜಲಿಯ ಮೊದಲ ಹದಿಮೂರು ಸಾಲುಗಳೇ ನಮ್ಮ ರಾಷ್ಟ್ರಗೀತೆ ಆಗಿದೆ ಅಂತ ಹೇಳ್ತಾರೆ. ಹ್ಮ್ ಭಾರತ ಭಾರತಿ ಇದು ಮೈಥಿಲಿ ಶರಣ್ ಪಂತ, ಚಿದಂಬರ, ಇವೆಲ್ಲ ನಿಮ್ಗೆ ಗೊತ್ತಿರ್ಲಿಕ್ಕಪ್ಪ ಅಂದ್ರೂ ನಡೀತದೆ. ಇಂಥವೆಲ್ಲಿ ಕ್ವಶನ್ಸ್ಗಳು ಕೇಳಿಲ್ಲ. ಇಲ್ಲಿ ಫಸ್ಟ್ಗೆ ಮೇಲಿನ ಏನು ಕ್ವಶನ್ಸ್ಗಳದಲ್ಲ ಅವು ಕ್ವಶನ್ಸ್ನ ಕೇಳಿದಾನೆ. ಇನ್ನು ನೆಕ್ಸ್ಟ್ ಪ್ರಶ್ನೆ, ಶಾಸ್ತ್ರೀಯ ಸ್ಥಾನಮಾನ ಪಡೆದ ಭಾಷೆಗಳು ಒಟ್ಟು ಎಷ್ಟು ಅಂತ ಕ್ವಶನ್ಸ್ನ ಕೇಳ್ತಿರ್ತಾನೆ. ಒಟ್ಟು ಆರು ಭಾಷೆಗಳು. ಹಾಗಾದ್ರೆ ಶಾಸ್ತ್ರೀಯ ಸ್ಥಾನಮಾನ ಪಡೆದ ಮೊದಲ ಭಾಷೆ ಯಾವುದು ಅಂತ ಕ್ವಶನ್ಸ್ ಕೇಳ್ಬೋದು. ಅಥವಾ ಅದು ಯಾವ ಇಯರ್ದಲ್ಲಿ ಶಾಸ್ತ್ರೀಯ ಸ್ಥಾನಮಾನ ಪಡೆದುಕೊಂತು ಅಥವಾ ಸೀರಿಯಲ್ ಆಗಿ ಬರೀರಿ ಅಂತ ಕೊಟ್ಟಾಗ ಫಸ್ಟ್ ಫಸ್ಟ್ಗೆ ಶಾಸ್ತ್ರೀಯ ಸ್ಥಾನಮಾನ ಪಡೆದ ಭಾಷೆ ಅಂದರೆ ತಮಿಳು, ಅದು ಎರಡು ಸಾವಿರದ ನಾಲ್ಕು. ಸಂಸ್ಕೃತ ಎರಡನೇದು ಎರಡು ಸಾವಿರದ ಐದು. ಅಲ್ಲಿ ತೆಲುಗು ಮೂರು ಆಗ್ಬೇಕು, ನೆಕ್ಸ್ಟ್ ಕನ್ನಡ ನಾಲ್ಕು ಆಗ್ಬೇಕು. ಕನ್ನಡ ಮತ್ತು ತೆಲುಗು ಅದರ ಇಯರ್ ಒಂದೇ ಎರಡು ಸಾವಿರದ ಎಂಟರಲ್ಲಿನೇ. ಅಂದ್ರೆ ಸೀರಿಯಲ್ ಆಗಿ ಬರೀರಂದ್ರೆ ತೆಲುಗು, ಕನ್ನಡ, ಕನ್ನಡ ನಾಲ್ಕು. ಮಲಯಾಳಂ ಎರಡು ಸಾವಿರದ ಹದಿಮೂರು, ಒಡಿಯಾ ಎರಡು ಸಾವಿರದ ಹದಿನಾಲ್ಕು. ಇವು ಒಟ್ಟು ಆರು ಶಾಸ್ತ್ರೀಯ ಸ್ಥಾನಮಾನ ಪಡೆದಂಥ ಭಾಷೆಗಳು ಆಗಿವೆ. ಇನ್ನು ನೆಕ್ಸ್ಟ್ ಶಾಸ್ತ್ರೀಯ ನೃತ್ಯಗಳು ಮತ್ತು ಅವು ರಾ ಯಾವ್ಯಾವ ರಾಜ್ಯಗಳಲ್ಲಿ ಕಂಡು ಬರ್ತವೆ ಅಂತೇಳಿ ನೋಡ್ಕೊತ ಬರ್ರಿ. ಒಂದು ಒಡಿಶಿ, ಇದೊಂದು ಶಾಸ್ತ್ರೀಯ ನೃತ್ಯ. ಇದರ ರಾಜ್ಯ ಯಾವುದಪ್ಪ ಅಂದ್ರೆ ಒರಿಸ್ಸಾ. ಭರತನಾಟ್ಯ ತಮಿಳುನಾಡುದು, ಕುಚಿಪುಡಿ ಆಂಧ್ರ ಪ್ರದೇಶದ್ದು, ಕಥಕ್ಕಳಿ ಕೇರಳದು, ಮೋಹಿನಿಯಟ್ಟಂ ಕೇರಳದ್ದು. ನೋಡ್ರಿ, ಕೇರಳದಲ್ಲಿ ಎರಡು ಶಾಸ್ತ್ರೀಯ ಸ್ಥಾನಮಾನ ಪಡೆದಂಥ ನಾಟ್ಯಗಳಿದಾವೆ, ನೃತ್ಯಗಳಿದಾವೆ. ಮಣಿಪುರಿ ಮಣಿಪುರ, ಕಥಕ್ ಉತ್ತರ ಪ್ರದೇಶ, ಅಂದರೆ ಉತ್ತರ ಭಾರತದ ಸಾಕಷ್ಟು ರಾಜ್ಯಗಳಲ್ಲಿ, ಯಕ್ಷಗಾನ ನಮ್ಮ ಕರ್ನಾಟಕ. ಇನ್ನು ನೆಕ್ಸ್ಟ್ ಪ್ರಶ್ನೆ, ಭಾರತದ ವಿವಿಧ ರಾಜ್ಯಗಳ ಪ್ರಮುಖ ಬುಡಕಟ್ಟುಗಳ ನೃತ್ಯಗಳು ಕಂಡು ಬರ್ತವೆ. ನಿನ್ನೆ ಹಿಂದಿನ ವಿಡಿಯೋದಲ್ಲಿ ಭಾರತ ದೇಶದಲ್ಲಿ ಕಂಡುಬರುವಂಥ ಪ್ರಮುಖ ಬುಡಕಟ್ಟು ಜನಾಂಗಗಳು ಮತ್ತು ಅವುಗಳ ರಾಜ್ಯಗಳ ಬಗ್ಗೆ ಹೇಳಿದೆ ನಾನು. ಇಲ್ಲಿ ಅದೇ ಬುಡಕಟ್ಟು ಜನರು ಸ್ವಲ್ಪ ನೃತ್ಯಗಳನ್ನು ಮಾಡ್ತಾರೆ. ಹಾಗಾದರೆ ನೃತ್ಯಗಳ ಮೇಲೇನು ಕ್ವಶನ್ಸ್ನ ಕೇಳ್ತಿರ್ತಾನೆ, ನೆನಪಿರಲಿ. ಕರ್ನಾಟಕದ ಪ್ರಮುಖವಾದಂಥ ಜನಪದ ನೃತ್ಯಗಳು ಯಾವಪ್ಪ ಅಂದ್ರೆ ಸುಗ್ಗಿ ಕುಣಿತ, ಯಕ್ಷಗಾನ, ಹುತ್ತರಿ, ಡೊಳ್ಳು ಕುಣಿತ ಅಂದ್ರೆ ಬೀರಲಿಂಗೇಶ್ವರ ಜಾತ್ರೆ ಸಂಬಂಧಾಗ ಸೋಮನ ಕುಣಿತ ಅಂತೇಳಿ ಇನ್ನೂ ಇತ್ಯಾದಿಗಳು ಇದಾವೆ. ಇನ್ನು ಕೇರಳದಾಗ ಕಾಳಿಯಟ್ಟಂ, ಕೈಕೊಟ್ಟಿ, ಕಾಳಿ, ಕುಡಿಯಾಟಂ, ಸಂಗಮ್ ಕಾಳಿ. ತಮಿಳುನಾಡದಾಗ ಕೋಲಾಟಂ, ಕಬಡ್ಡಿ, ಕರಗಂ. ಆಂಧ್ರ ಪ್ರದೇಶದಾಗ ವಿಧಿ ನಾಟಕಂ, ಗಂಟಮಾರ್ದಲ್. ಅಸ್ಸಾಂದಾಗ ಬಿಹು ಅಂತೇಳಿ ಕಂಡು ಬರ್ತದೆ. ಮಹಾರಾಷ್ಟ್ರದಾಗ ತಮಾಷಾ, ದಶಾವತಾರ, ಲಾವಣಿ ಫೇಮಸ್ಸು, ಕಥಾ ಕೀರ್ತನ. ಹರಿಯಾಣ ಸಾಂಗ್ವಾ ನಾಕೋಲಿ, ಹಿಮಾಚಲ ಪ್ರದೇಶ ಜೋರಾಜಾಲಿ, ಡಾಂಗಿ. ಪಶ್ಚಿಮ ಬಂಗಾಳದ ಕತ್ತಿ, ಜಾಯು ಕೀರ್ತನ. ರಾಜಸ್ಥಾನದಾಗ ಗಿನಾಡ, ಚಕ್ರಿ, ಗಂಗೋರೆ, ಕಿಯಾಲ್ ಅಂತ ಕರಿತೀವಿ. ಗುಜರಾತ್ ಗಾಬ್ರಾ ಫೇಮಸ್ಸು, ನೆಕ್ಸ್ಟ್ ದಾಂಡಿಯಾ. ನೆಕ್ಸ್ಟ್ ಪಂಜಾಬ್ದು ಬಾಂಗ್ರಾ ಫೇಮಸ್ಸು. ಪುರುಷರು ಗಿಡ್ಡ, ಮಹಿಳೆಯರು ಅಂತೇಳಿ ಕರೀತಾರೆ. ಗಿಡ್ಡ ಗಿಡ್ಡ ಅಂದ್ರೆ ಮಹಿಳೆಯರಿಗೆ ಸಂಬಂಧಪಡ್ತದೆ, ಬಾಂಗ್ರಾ ಅಂದ್ರೆ ಪುರುಷರಿಗೆ ಸಂಬಂಧಪಟ್ಟಂಥ ಡ್ಯಾನ್ಸಸ್ಗಳು. ನೆಕ್ಸ್ಟ್ ಕ್ವಶನ್ಸ್, ಭಾರತದ ಪ್ರಮುಖ ಕಲೆ ಮತ್ತು ಸಂಸ್ಕೃತಿ ಸಂಸ್ಕೃತಿಯ ಕೇಂದ್ರಗಳು ಎಲ್ಲೆಲ್ಲಿ ಕಂಡು ಬರ್ತವೆ ಅಂತ ಕ್ವಶನ್ಸ್ ತಕ್ಕತಾನೆ. ನೋಡ್ರಿ, ಏಷ್ಯಾಟಿಕ್ ಸೊಸೈಟಿ ಇದು ಕೋಲ್ಕತ್ತಾದಲ್ಲಿ ಕಂಡು ಬರ್ತದೆ. Indian Anthropology Survey Kolkata, Institute of National Museum History for Arts Conservation and Science Museum ನವದೆಹಲಿ ಒಳಗೆ ಕಂಡು ಬರ್ತದೆ. ಸೆಂಟ್ರಲ್ ಬುದ್ಧ ಎಜುಕೇಷನ್ ಇನ್ಸ್ಟಿಟ್ಯೂಟ್ ಇದು ಲೇಹದಲ್ಲಿ ಕಂಡು ಬರ್ತದೆ. ಇಂಡಿಯನ್ ಮ್ಯೂಸಿಯಂ ಕೋಲ್ಕತ್ತಾ, ಕಲಾಚಿತ್ರ ಫೌಂಡೇಶನ್ ಚೆನ್ನೈ, ಖುದಾ ಬಕ್ಷ್ ಓರಿಯೆಂಟಲ್ ಲೈಬ್ರರಿ ಇದು ಆ, ಎಲ್ಲಿ ಕಂಡು ಬರ್ತದಪ್ಪ ಅಂದರೆ Patna. National School of Drama New Delhi, Sangeet Natak Academy New Delhi, Victoria Memorial Hall Kolkata, Indira Gandhi National Human Museum Bhopal, Salar Jung Museum Hyderabad. ಇದನ್ನು ಕ್ವಶನ್ಸ್ನ ಕೇಳಿದಾನೆ, ಸಲಾರ್ ಜಂಗ್ ಮ್ಯೂಸಿಯಂ ಎಲ್ಲಿ ಕಂಡು ಬರ್ತದೆ ಅಂತೇಳಿ. ಓಕೆ, ಈ ಥರ ಕ್ವಶನ್ಸ್ನ ಕೇಳ್ತಾನೆ. ಇನ್ನು ಬಿಟ್ರೆ ಪ್ರಮುಖ ಧಾರ್ಮಿಕ ಚಳವಳಿಗಳು ಅವು ಎಲ್ಲಿ ಸ್ಥಾಪನೆ ಆದವು, ಅದು ಸ್ಥಾಪಕರು ಯಾರು ಅಂತ ಕೂಡ ಕ್ವಶನ್ಸ್ನ ಕೇಳ್ತಿರ್ತಾನೆ. ಆತ್ಮೀಯ ಸಭಾ ಫಸ್ಟ್ಗೆ ಇದು ಕಲ್ಕತ್ತಾದಲ್ಲಿ ಸ್ಥಾಪನೆ ಆಗ್ತದೆ ಹದಿನೆಂಟುನೂರ ಹದಿನಾಲ್ಕರಲ್ಲಿ. ಇದರ ಸ್ಥಾಪಕರು ರಾಜಾರಾಮ್ ಮೋಹನ್ ರಾಯ್. ಇದೇ ಮುಂದೆ ಏನಾಗ್ತದಪ್ಪ ಅಂದ್ರೆ ಬ್ರಹ್ಮ ಸಮಾಜ ಆಗಿ ಬದಲಾಗ್ತದೆ. ಸೇಮ್ ಸ್ಥಳ ಹದಿನೆಂಟುನೂರ ಇಪ್ಪತ್ತೆಂಟು ರಾಜಾರಾಮ್ ಮೋಹನ್ ರಾಯ್ ಅವರು ಸ್ಥಾಪಕರಾಗ್ತಾರೆ. ಇದ್ರ ಒಳಗಡೆ ಇಂಪಾರ್ಟೆಂಟ್ ಅಷ್ಟೇ ನೋಡ್ಕೊಳ್ರಿ. ಈ ಧರ್ಮಸಭಾ, ತತ್ವಬೋಧಿನಿ, ರಾಧಾಸ್ವಾಮಿ ಇವೆಲ್ಲ ಗೊತ್ತಿಲ್ಲ, ಇವೆಲ್ಲಿ ಎಕ್ಸಾಮ್ದಾಗ ಕೇಳಿಲ್ಲ ಇಲ್ಲಿವರೆಗೂ. ಇಲ್ಲಿ ನೆಕ್ಸ್ಟ್ ಕೇಳ್ತಾನೆ ಏನಪ್ಪ ಅಂದ್ರೆ ಪ್ರಾರ್ಥನಾ ಸಮಾಜ. ಇದು ಬಾಂಬೆದಲ್ಲಿ ಸ್ಥಾಪನೆ ಆಗ್ತದೆ ಹದಿನೆಂಟುನೂರ ಅರವತ್ತೇಳು, ಆತ್ಮಾರಾಮ್ ಪಾಂಡುರಂಗ ಅವರ ಸ್ಥಾಪಕರು. ನೆಕ್ಸ್ಟ್ ಆರ್ಯ ಸಮಾಜ ಕೇಳಿದ್ದಾನೆ ಬಾಂಬೆಯಲ್ಲಿ ಹದಿನೆಂಟುನೂರ ಎಪ್ಪತ್ತೈದು, ದಯಾನಂದ್ ಸರಸ್ವತಿ ಅಂತೇಳಿ ಕೇಳ್ತೀವಿ. ಥಿಯೋಸಾಫಿಕಲ್ ಸೊಸೈಟಿ ಕೇಳ್ತಾನೆ ನ್ಯೂಯಾರ್ಕ್ದಲ್ಲಿ, ಮೇಡಮ್ ಬ್ಲಾವಟಸ್ಕಿ ಆ್ಯಂಡ್ ವೋಲ್ಕಾಟ್ ಅಂತೇಳಿ ಕೇಳ್ತೀವಿ. ಅದೇ ಭಾರತದಲ್ಲಿಯಪ್ಪ ಅಂದ್ರೆ ಯಾರು? ಆ್ಯನಿ ಬೆಸೆಂಟ್ ಅಂತೇಳಿ ನಾವು ನೋಡ್ತೇವೆ. ನೆಕ್ಸ್ಟ್ ಡೆಕ್ಕನ್ ಎಜುಕೇಷನ್ ಸೊಸೈಟಿ, ಇದು ಪೂನಾ, ಜಿ ಜಿ ಅಯ್ಯರ್ ಅವರು ಸ್ಥಾಪನೆ ಮಾಡ್ತಾರೆ. Indian National Social Conference Mumbai, M G Ranade ಅವರು ಸ್ಥಾಪನೆ ಮಾಡ್ತಾರೆ. ಇನ್ನು ರಾಮಕೃಷ್ಣ ಮಿಷನ್ ಅಂತೇಳಿ ಕಂಡು ಬರ್ತದೆ ಬೇಲೂರು ಕಲ್ಕತ್ತಾದಲ್ಲಿ, ಸ್ವಾಮಿ ವಿವೇಕಾನಂದರು. Next Servants of India Society, Gopal Krishna Gokhale ಅವರು ಇದನ್ನು ಸ್ಥಾಪನೆ ಮಾಡ್ತಾರೆ ಬಾಂಬೆಯಲ್ಲಿ. ನೆಕ್ಸ್ಟ್ ಈ ಥರ ಪ್ರಮುಖ ಏನಪ್ಪ ಅಂದರೆ ಧಾರ್ಮಿಕ ಚಳುವಳಿಗಳು ನಮ್ಮ ಭಾರತ ದೇಶದಲ್ಲಿ ಸ್ಥಾಪನೆಯಾಗಿದ್ದಾವೆ. ಇನ್ನು ಪ್ರಮುಖ ವ್ಯಕ್ತಿಗಳ ಅನ್ವರ್ಥಕ ನಾಮಗಳ ಮೇಲೆ ಏನಾಗ್ತಾವಪ್ಪ ಅಂದ್ರೆ ಕ್ವಶನ್ಸ್ನ ಕೇಳ್ತಿರ್ತಾನೆ. ಶಾಂತಿದೂತ ಲಾಲ್ ಬಹದ್ದೂರ್ ಶಾಸ್ತ್ರಿ, ಪಂಜಾಬ್ ಕೇಸರಿ ಲಾಲಾ ಲಜಪತ್ ರಾಯ್, ಬಂಗಾಳದ ಕೇಸರಿ ಅಶುತೋಷ್ ಮುಖರ್ಜಿ, ಬಿಹಾರದ ಕೇಸರಿ ಡಾಕ್ಟರ್ ಕೃಷ್ಣ ಸಿಂಗ್, ಆಂಧ್ರ ಕೇಸರಿ ಟಿ ಪ್ರಕಾಶಂ, ದೇಶಬಂಧು ಅಂದ್ರೆ ಚಿತ್ತರಂಜನ್ ದಾಸ್, ಲೋಕಮಾನ್ಯ ಅಂದ್ರೆ ಬಾಲಗಂಗಾಧರ್ ತಿಲಕ್, ದೀನಬಂಧು ಅಂದ್ರೆ ಸಿ ಎಫ್ ಆಂಡ್ರ್ಯೂಸ್, ಲೋಕನಾಯಕ್ ಅಂದ್ರೆ ಜಯಪ್ರಕಾಶ್ ನಾರಾಯಣ್, ಜನನಾಯಕ ಅಂದ್ರೆ ಕರ್ಪೂರಿ ಠಾಕೂರ್, ಗುರುದೇವ ಅಂದ್ರೆ ರವೀಂದ್ರನಾಥ್ ಟ್ಯಾಗೋರ್, ಗುರೂಜಿ ಅಂದ್ರೆ ಎಂ ಎಸ್ ಗೋಳ್ವಂಕರ್, ದೇಶರತ್ನ ಅಂದ್ರೆ ರಾಜೇಂದ್ರ ಪ್ರಸಾದ್, ನೇತಾಜಿ ಅಂದ್ರೆ ಸುಭಾಷ್ ಚಂದ್ರ ಬೋಸ್, ರಾಜಾಜಿ ಅಂದ್ರೆ ಸಿ ರಾಜಗೋಪಾಲಾಚಾರಿ, ಯಂಗ್ ಟರ್ಕ್ ಅಂದ್ರೆ ಚಂದ್ರಶೇಖರ್, ಭಾರತದ ನೈಟಿಂಗಲ್ ಅಂದ್ರೆ ಸರೋಜಿನಿ ನಾಯ್ಡು, ಸ್ವರಕೋಗಿಲೆ ಅಂದ್ರೆ ಲತಾ ಮಂಗೇಶ್ಕರ್, ಕವಿಗುರು ಅಂದ್ರೆ ರವೀಂದ್ರನಾಥ್ ಟ್ಯಾಗೋರ್, ಭಾರತದ ಗಿಳಿ ಅಂದ್ರೆ ಅಮೀರ್ ಖುಸ್ರೋ, ಬಾಬೂಜಿ ಅಂದ್ರೆ ಜಗಜೀವನ್ ರಾಮ್, ಭಾರತದ ನೆಪೋಲಿಯನ್ ಅಂದ್ರೆ ಸಮುದ್ರಗುಪ್ತ, ಭಾರತದ ಶೇಕ್ಸ್ಪಿಯರ್ ಅಂದ್ರೆ ಕಾಳಿದಾಸ, ಭಾರತದ ಮೆಕ್ಯಾವೆಲ್ಲಿ ಅಂದ್ರೆ ಚಾಣಕ್ಯ, ಸಿನಿಮಾದ ಪಿತಾಮಹ ಅಂದ್ರೆ ದಾದಾ ಸಾಹೇಬ್ ಫಾಲ್ಕೆ, ಹರಿಯಾಣದ ಬಿರುಗಾಳಿ ಅಂದ್ರೆ ಕಪಿಲ್ ದೇವ್, ಭಾರತದ ಗೋಡೆ ಅಂದ್ರೆ ರಾಹುಲ್ ದ್ರಾವಿಡ್, ಲಿಟಲ್ ಮಾಸ್ಟರ್ ಅಂದ್ರೆ ಸುನಿಲ್ ಗವಾಸ್ಕರ್, ಹಾಕಿ ಮಾಂತ್ರಿಕ ಅಂದ್ರೆ ಧ್ಯಾನ್ಚಂದ್, ಮಾಸ್ಟರ್ ಬ್ಲಾಸ್ಟರ್ ಅಂದ್ರೆ ಯಾರಪ್ಪ ಅಂದರೆ ಸಚಿನ್ ತೆಂಡೂಲ್ಕರ್. ಭಾರತದ ರಾಷ್ಟ್ರಪಿತ ಅಂದ್ರೆ ಮಹಾತ್ಮ ಗಾಂಧೀಜಿ, ಚಾಚಾ ಅಂದ್ರೆ ಜವಾಹರ್ಲಾಲ್ ನೆಹರು, ಗಡಿನಾಡ ಗಾಂಧಿ ಅಂದ್ರೆ ಖಾನ್ ಅಬ್ದುಲ್ ಗಫರ್ ಖಾನ್, ವೃದ್ಧ ಪಿತಾಮಹ ಅಂದ್ರೆ ದಾದಾಬಾಯಿ ನವರೋಜಿ, ಮಹಾಮಾನ್ಯ ಅಂದ್ರೆ ಎಂ ಎಂ ಮಾಳವೀಯ, ಉಕ್ಕಿನ ಮನುಷ್ಯ ಅಂದ್ರೆ ವಲ್ಲಭಾಯ್ ಪಟೇಲ್. ಇನ್ನೂ ಸಾಕಷ್ಟು ಸಾಧಕರಿದ್ದಾರೆ. ಅವ್ರವ್ರಿಗೂ ಒಂದೊಂದು ಬಿರುದುಗಳಿದಾವೆ. ಜನರು ಅವರನ್ನ ಒಂದು ವಿಶೇಷ ಹೆಸರಿನಿಂದ ಕರೆದಿರ್ತಾರೆ. ಇನ್ನೂ ಸಾಕಷ್ಟು ಎಷ್ಟು ಸಿಗ್ತಾವೋ ಅಷ್ಟನ್ನ ನೀವೇನು ಮಾಡಪ್ಪ ಅಂದ್ರೆ ಒಂದು ಕಡೆ ಬರೀರಿ. ಈ ಥರ ಜಿ ಕೆ ಕ್ವಶನ್ಸ್ಗಳನ್ನು, ನೇರ ಪ್ರಶ್ನೆ ನೇರವಾದ ಆನ್ಸರ್ಸ್ಗಳನ್ನು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಕೇಳ್ತಿರ್ತಾನೆ. ಇವೆಲ್ಲ ಒಂದೇ ಕಡೆ ಸಿಗಲಿ ಅಂತೇಳಿ ಈ ಚಾನಲ್ ಮೂಲಕ ಹೇಳ್ಕೊತ ಹೊಂಟಿದ್ದೀನಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ವಿಡಿಯೋನ ಶೇರ್ ಮಾಡಿರಿ. ಧನ್ಯವಾದಗಳು.